ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಬೆಳಗ್ಗೆಯಿಂದ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ನೀನೇ ನೋಡಿದ್ರಲ್ಲ, 12:30 ಆಯ್ತು ನಾವು ಮಲ್ಕೊಳಕ್ಕೆ. ಯಾಕಂದ್ರೆ ನಾವು ಪೇಂಟ್ ಹಚ್ಚಿದ್ದನ್ನು ಕ್ಲೀನ್ ಮಾಡಿಟ್ಟು ಮತ್ತು ನಾವು ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿದ್ದೆಲ್ಲ ಅದೆಲ್ಲ ಮಾಡಿ ಮಲ್ಕೊಳಕ್ಕೆ 12:30 ಆಯ್ತು. 12:30 ಮಲ್ಕೊಂಡರು ಬೆಳಿಗ್ಗೆ 7 ಗಂಟೆಗೆ ಎದ್ದೀನಿ. ಎದ್ದು ನಿನ್ನೆ ಪೂರ್ತಿ 3 ಹೊತ್ತಿನೂ ಬಾಂಡೆ ಇದ್ವು, ಅಷ್ಟು ತಿಕ್ಕೊಂಡು ಹೊರಗಡೆ ಸ್ವಲ್ಪ ಎಲ್ಲ ಅಡ್ಡಾಡಕ್ಕೆ ಸ್ವಚ್ಛ ಮಾಡ್ಕೊಂಡೆ. ಇಲ್ಲಾಂದ್ರೆ ಅಲ್ಲಿ ಧೂಳು ಇಲ್ಲಿ ಬರಾಕತೈತಿ ಎಲ್ಲ. ಅದೆಲ್ಲ ಸ್ವಚ್ಛ ಮಾಡ್ಕೊಂಡು ಇವ್ರು ಅವಲಕ್ಕಿ ಮಾಡ್ಕೊಂಡ್ರು. ನಾಷ್ಟ ಮಾಡಿ ಕರಿ ಚಹಾ ಕುಡ್ಕೊಂಡು ಕುಂತೀವ್ರಿ. ಈಗ ಲಾಗ್ ಚಾಲು ಮಾಡಿದ್ರೆ ಆಯ್ತಂತೆ ಮಾಡ್ಕೊಂಡೆ.
ಅಂತ ಯಜಮಾನ್ರು ಅಂಗಡಿಗೆ ಹೋಗಿಲ್ರಿ.
ಇವತ್ತು ಇವರು ಹೋಗಿಲ್ಲ, ಯಾಕಂದ್ರೆ ನೀನು ಲೇಟಾಗಿ ಮಕ್ಕೊಂಡ್ರು, ಸುಸ್ತಾಗಿತ್ತು ಪೇಂಟ್ ಹಚ್ಚಿ ಹಂಗಾಗಿ ಹೋಗಿಲ್ಲ. ಸಂಜೆ ಮೇಲೆ ಹೋಗಾರ ಏನು ಮಾಡ್ತಾರ. ಹಂಗೆ ಇವತ್ತು ಇನ್ನೊಂದು ಸ್ವಲ್ಪ ಕೆಲಸ ಅದ ರೀ. ನಾಳೆನ ಹಬ್ಬ ಚಾಲುವು, ನಾಳೆ ಹಿರಿಯರ ಹಬ್ಬ. ಇವತ್ತು ಹೊರಗಡೆ ಸ್ವಲ್ಪ ಎಲ್ಲ ನೀಟ್ ಮಾಡ್ಬೇಕು, ಒಳ್ಳೆ ಅದಿಷ್ಟು ಕ್ಲೀನ್ ಮಾಡಿ ಮೇಲೆ ಅಲ್ಲಿ ಎಂಟಲ್ದಲ್ಲೆಲ್ಲ ಜಾಡ ಹಿಡ್ದೈತೆ, ಅದು ಸ್ವಚ್ಛ ಮಾಡಿ ಇವತ್ತು ಲೈಟಿನ ಸರ ಹಾಕ್ಬೇಕು. ಎಲ್ಲರೂ 3 ದಿನದ ಹಿಂದೆ ಹಾಕ್ಯಾರ, ನಾವೇನು ಹಾಕಿಲ್ಲ. ಲೈಟಿನ ಸರ ಹಾಕ್ಬೇಕು, ಅದು ಸ್ವಚ್ಛ ಮಾಡಿ ಅದೇ ಕೆಲಸ. ಇದೊಂದು ಗಾಡಿ
ಮಮ್ಮಿ ತಿರ್ಗಲ್ ಅಲ್ಲಿ ತಿರ್ಗಲ್ಲ ತೋರ್ಸು.
ಇದೊಂದು ಗಾಡಿ ಬಣ್ಣ ಐತ್ರಿ, ಭಾಳ ಐತಿ, ಹಚ್ಬಿಡ್ತೀನಿ ಅನ್ನಕತ್ತಾರ. ಹೇಗೂ ಎಲ್ಲ ಕಿತ್ತಿದ್ದು ಐತ್ರಿ, ಧೂಳು ಹೊಡೆದೀವಿ, ಸಾಮಾನು ಕಿತ್ತೀವಿ, ಹಚ್ಬಿಡ್ರಿ ಅದೇ ಇಟ್ಟೈತೆ ಒಂದು ತಾಸನೇ ಆಗುತ್ತೆ ಅಂತ ಹೇಳಿದ್ ನಾನು. ಈಗ ಇವ್ರು ಸ್ವಲ್ಪ ಈ ಕಡೆ ಮುಂದೆ ಸರ್ಸಿ ಇದನ್ನ ಬಣ್ಣ ಹಚ್ಕೊಂಡು ಚಾಲೂ ಮಾಡೋಣ ಬರ್ರಿ ಇವತ್ತು. ಮತ್ತೆ ಏನೇನೆಲ್ಲ ಮಾಡ್ತೀವಿ ಕೆಲಸ ಅಂತ.
ಸತ
ತೋರಿಸಿ ನಿಮ್ಮ ಟಿಕ್ ಟಿಕ್ ಲೈಟ್ ಅಕ್ಷರ ಇವ್ರು ನಿನ್ನೆ ಹಚ್ಚಮ್ಮನ.
ತೋರ್ಸು. ಹತ್ಲೆ ಲೈಟ್ ಹಾಕ್ಸು. ದೋನು ಹತ್ತು
ಡೋರ್ನ ಮುಚ್ಚು, ಕಾಣಿಸ್ಬೇಕದ ಈಗ. ಕಾಣ್ತಲ್ಲಿ ಟಿಕ್ ಟಿಕ್.
ಹಚ್.
ಹಾಂ,
ಕಾಣತ್ರಿ
ಒಲಿ ಅವನ ಬವ್ವನ
ಭವನ್ ಹಲಿ ಅವನ.
ಒಲಿ
ಹ್ಞೂ.
ಇವ್ರ ಖುಷಿನ ಖುಷಿ. ಇದೊಂದರ ಹಾಕಿಸ್ಕೊಂಡಾರ ಈಗ ಲೈಟಿನ ಸರ ಲೈಟ್ ಅಂತೇಳಿ.
ತೋರ್ಸು ಮಮ್ಮಿನ.
ಲೈಟಿನ ಸರ ಹಾಕೋದು ಇವತ್ತು ಸಂಜೆ ಅಂತೇಳಿ ಇದನ್ನ ಹಾಕ್ಸ್ಕೊಂಡ್ರಿ. ಈಗ ಬೆಳಕು ಹಾಕೋದು ಲೈಟ್ ಬಿಟ್ಟು ಇದನ್ನ ಹಾಕೊಂಡ್ರ ಟಿಕ್ ಟಿಕ್. ಹೊರ ಇವತ್ತು ಮಾಡೋ ವಾತಾವರಣ ಐತ್ರಿ. ನಾನು ಇಷ್ಟು ಬಟ್ ಇವತ್ತು ಇನ್ನೊಂದು ಏನು ಎಡವಟ್ಟಾಗಿತ್ತು ಗೊತ್ತಿರಿ ನಿಮ್ಗೆ? ನಿನ್ನೆ ನಾವು ಮಾಡಿದ ಎಡವಟ್ಟು ಅದು ಒಬ್ಬರಿಂದ ಆದಂಥ ಎಡವಟ್ಟು ಅಲ್ಲ, ಅದು ನಮ್ಮ ಇಬ್ಬರಿಂದ ಆಗಿರೋಂಥ ಎಡವಟ್ಟು ಅದು. ಇವರು ಹೇಳಿದ್ನಲ್ರಿ ಹಾಲು ಕಾಸ್ಬೇಕಂತೇಳಿ, ಹಾಲು ಕಾಸಾದ್ಮೇಲೆ ಇವರೆಲ್ಲ ಮಲ್ಕೊಂಡ್ಬಿಟ್ಟಿದ್ರಲ್ಲ, ನೆಗಡಿ ಐತೆ ಅರ್ಶಿನ ಹಾಲು ಕುಡಿಸ್ಬೇಕಂತೇಳಿ ತರ್ಸಿದ ಹಾಲು ಊಟನೂ ಮಾಡಲಿಲ್ಲ ಇವ ಸರಿಯಾಗಿ ನಮ್ಮ ಮನ್ವಿತ. ಹಾಗಾಗಿ ಅವನ್ಗಾರ ಹಾಲು ಕುಡಿಸ್ತೀನಿ ರೀ ಅಂತೇಳಿ ಒತ್ತಾದ್ಮೇಲೆ ಅದು ಹೇಳಕ್ಕೆ ತಯಾರಿಲ್ರಿ, ಅಷ್ಟು ಜೋರು ನಿದ್ದಿತ್ತು. ಹೊಡೆದು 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 ಎಬ್ಬಿಸ್ಕೊಂಡು ಹಾಲು ಕೊಟ್ಟೆ, ಅರ್ಧನೂ ಕುಡಿಲಿಲ್ಲ. ಒಂದು ಗ್ಲಾಸ್ನಾಗ ಅರ್ಧ ಕಾಲು ಭಾಗನೂ ಕುಡಿಲಿಲ್ಲ. ಆಟ ಕುಡಿಯೋಕೆ ಕಿತ್ತು ಕರೆದು ಎಲ್ಲ ಚೆಲ್ಕೊಂಡಿದ್ದ. ಬೆಲ್ಲ ಹಾಕಿದಕ್ಕೆ ಮತ್ತು ಇರುವೆ ಹಿಡಿತಾವು ಬೈದೆ, ಎದ್ದಕ್ಕೆ ಬಾಯ್ ತೊಗೊಂಬಂದು ಮಲ್ಕೋ ಅಂತೇಳಿ. ಅದ ತಪ್ಪಾತು ನಂದು, ಅವ್ನಿಗೆ ಎಬ್ಸಿದ ತಪ್ಪಾತ ಹಾಲಿಗೆ ಕುಡಾಕ. ತೊಗೊಂಡು ಬಂದು ಮಕ ಅಂತ ಹೇಳೀನಿ, ಬಂದು ನಿದ್ದಿಗಣ ಬಂದು ನಾಳೆ ಚಾಲು ಮಾಡಿ ಬಾಯಿ ತೊಗೊಂಡು ನಾಳೆ ಬಂದ ಮಾಡಿಲ್ರಿ. ಒಂದು ಏನಿಲ್ಲ ಅಂದ್ರು ಒಂದು ಈ ಬಟ್ಟೆ ಆಕಾರ ನೀರು ಹೋಗೋಷ್ಟು ಅರ್ಧಂಬರ್ಧ ಬಂದ್ ಮಾಡಿ ಬಂದು ಮಲ್ಕೊಂಬಿಟ್ಟಿದ್ದಾನ. ನಾನು ಹೋಗೇ ಇಲ್ಲ ಹೊಳ್ಳಿ. ಮಲ್ಕೊಂಡಾರ ಏಕ ರಾತ್ರಿ ಎಲ್ಲ ನೀರು ಹರಿದ್ಬಿಟ್ಟೈತ್ರಿ. ಸಿಂಟ್ಯಾಕ್ಸ್ ಫುಲ್ ಖಾಲಿ ನಮ್ಮದು, ನೀರೇ ಇಲ್ಲ ಇವತ್ತು.
ಆಮೇಲೆ ಫುಲ್ ತುಂಬಿರ್ತೈತೆ ಬಕೆಟ್.
ಮತ್ತು ಮುಂಜಾನೆ ತಂದು 7 ಗಂಟೆಗೆ ಎಚ್ಚರಾದಾಗ ಅದು ಹೋಗಿ ಎದ್ದು ಬಂದ್ ಮಾಡೈತೆ. ಅಂದ್ರೆ ಬೆಳ್ಳ ತನಕ ಪೂರ್ತಿ ನೀರು ಹೋಗೈತಿ. ನಾಳೆ ಇನ್ನು ಇವತ್ತು ರವಿವಾರ, ನಾಳೆ ಸೋಮವಾರ ಬರಲ್ಲ, ಇವತ್ತಿಲ್ಲ ನಾಳೆ ಇಲ್ಲ ನಾಡಿದ್ದು ಬರ್ತಾವೆ ನೀರು. ಅಂಥದ್ದು ನಮ್ಗೆ ಮಂಗಳವಾರ ಬಂದರೂ ಕೂಡ ಇನ್ನೂ ಇರೋದು ನೀರು ಒಂದಿಷ್ಟು, ಅಷ್ಟು ನೀರು ಕರೆಕ್ಟ್ ಆಗೋದು ಅಂಥದ್ದು. ಅಷ್ಟು ನೀರು ಹರಿದೈತೆ ನೋಡ್ರಿ ಲೆಕ್ಕ ಹಾಕ್ರಿ. ಈಗ ನೀರಿಲ್ಲ ನಮ್ಗೆ, ಸಿಂಟ್ಯಾಕ್ಸ್ ಫುಲ್ ಖಾಲಿ ಆಗೈತಿ. ಅದಕ್ಕೆ ಏನು ಮಾಡ್ಬೇಕಂತ ಯೋಚನೆ ಮಾಡತ್ತೀವಿ. ಅದ್ರಾಗ ಇನ್ನೂ ನಮ್ಮದು ಕ್ಲೀನಿಂಗ್ ಕೆಲಸ ಮುಗ್ದಿಲ್ಲ, ಹೊರಗಡೆದು ಇದು ತಿಕ್ಕೋದು ತೊಳೆಯೋದು ಭಾಳ ಐತಿ.
ಪಪ್ಪ ಫ್ರೆಂಡ್ ಅದಾರಲ್ಲ.
ಅವ್ರಿಗೆ ನೀರು ಹಾಕ್ಸೋಣ ನಾನು. ಇಲ್ಲೊಬ್ಬರು ನೀರಿನ ಟ್ಯಾಂಕರ್ ಹೊಡಿತಾರೆ. ಮತ್ತು ಏನು ಮಾಡೋಕ್ಕಿಲ್ಲ, ಬಾತ್ರೂಮ್ ಟಾಯ್ಲೆಟ್ಗೆ ಜಳಕಕ್ಕೆ ಬಟ್ಟೆ ಅಂತೂ ರಾಶಿ ಬಟ್ಟೆ ಇಟ್ಟೀನಿ, ನಿಮ್ಗೆ ತೋರಿಸ್ತೀನಿ ಹೊರಗೆ ಬರ್ರಿ. ಒಂದೇ ಕಡೆ ಮಾತಾಡೋದೇನು ಬಾರಪ್ಪ, ಎಲ್ಲ ಕೆಲಸ ತೋರಿಸ್ಬಿಡ ಭಾಳ ಬಾಯ್.
ಮಮ್ಮಿ. ಮಮ್ಮಿ.
ಹ್ಞೂ.
ತಂತಿ ನೀವು ಇಲ್ಲೇ.
ಹ್ಞೂ, ಓಕೆ ಸರಿ. ಇಲ್ಲ ನೋಡ್ರಿ, ಇದು ಬುಟ್ಟಿ ಒಲ್ ಒಲ್ ಅನ್ನಕತೈತೆ.
ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಆಗಿಲ್ಲ.
ಅಷ್ಟು ಬಟ್ಟೆ ಇಟ್ಟೀನಿ ಐತೆ, ಅಷ್ಟು ಬಟ್ಟೆ ಇಟ್ಟೀನಿ, ಬಟ್ಟೆ ಒಗಿಬೇಕು. ಈ ರೀತಿಯಾಗಿ ಐತಿ ಮನೆ, ಚೆಂದಾಗೈತೆ ರೀ ಬಣ್ಣ. ನಿನ್ನ ನೋಡುವಾಗ ಏಕಂದ್ರೆ ಡೋರ್ ಹಾಕ ಬಾತ್ರೂಮ್ದು ಸ್ವಲ್ಪ ಜೋರು ಜೋರು ಇಳ ಬಿದ್ದಂಗೆ ಆಗೈತ್ರಿ.
ಮನ ಹಾಯ್.
ಇಲ್ರಿ ಬಣ್ಣ ಒಣಗಿಂದ ಏನಿಲ್ಲ ನೋಡ್ರಿ, ಸ್ವಚ್ಛ ನೋಡ್ರಿ ರೂಮ್ನ. ನಿನ್ನೆ ರೂಮ್ ಹೆಂಗಿತ್ತು, ಬಿಫೋರ್ ರೂಮ್ ಹೆಂಗಿತ್ತು, ಆಫ್ಟರ್ ರೂಮ್ ಹೆಂಗಾಯ್ತು ನೋಡ್ರಿ. ಈಗ ಈ ಥರ ಐತಿ. ಇವು ಇನ್ನೂ ಬಟ್ಟೆಗಳನ್ನ ಹೊಂದಿಸ್ಕೊಂಡಿಲ್ಲ, ಹೊಂದಿಸ್ಕೋಬೇಕು. ಇಲ್ಲಿ ಒಂದು ಮೂರು ಡ್ರಾ ಇರೋದು ಒಂದು ಐತೆ, ಅದೊಂದು ಇಡಬೇಕು ಕೆಳಗಡೆ. ಆ ಬ್ಯಾಗ್ನಾಗ ಸೀರೆ ಅದಾವ ಹೊಸವು, ಅವನ್ನ ಟ್ರೆಸರ್ಗೆ ಶಿಫ್ಟ್ ಮಾಡಬೇಕು. ಅದು ಖಾಲಿ ಮಾಡಿದ್ರೆ ಆ ಜಾಗ ಅದು ಕೂಡ್ತೈತಿ. ಒಟ್ಟು ಈ ಖಾಲಿ ಐತಲ್ಲ, ಹಿಂಗೆ ಇರ್ಬೇಕು ಅನಿಸ್ತೈತೆ ನಂಗೆ ಮನೆ, ಹಿಂಗೆ ಖಾಲಿ ಖಾಲಿನೇ ಇರಬೇಕು. ಆದ್ರೆ ಅನಿವಾರ್ಯ ರೀ, ಬಟ್ಟೆ ತುಂಬ ಬೇಕಿಲ್ಲ ತಂದು. ಇಲ್ಲಿ ಸುರೀನ್ರಿ ಈಗ ಇವರು ಆರ್ಸಾಕತ್ತೀನಿ, ಉಡ್ದೇ ಇರೋವು ಉಡವನ್ನ ನೋಡಿ ನೋಡಿ ತೆಗೆದು ಆರ್ಸಿಡಾಕತ್ತೀನಿ. ಅಲ್ಲಿ ನೋಡ್ರಿ, ಅಲ್ಲಿ ಒಂದು ರಾಶಿ ಇಟ್ಟೀನಿ ಬಟ್ಟೆ, ಅದ್ರಾಗ ನೋಡಿ ನೋಡಿ ತೆಗಿಬೇಕು. ಇವು ಹಾಸಿಗೆಲ್ಲ ಒಣಗ್ಯಾವನು ಮಡ್ಚ್ಕೋಬೇಕು. ಇವು ನಿನ್ನ ಸಂಜೆ ಒಗೆದಾಕಿನ ಬಟ್ಟೆ ಒಣಗಿಲ್ಲ ಅವು. ಆಮೇಲೆ ಇಲ್ಲೊಂದಿಷ್ಟು ರಾಶಿ ಒಂದು ಚೀಲ ವೇಸ್ಟ್ ಒಗೆದು ಬಂದಾರ ನಿನ್ನೆ. ಈಗ ಇದೊಂದು ಚೀಲ ಬರ್ತಾರೆ ಬರೋಬ್ಬರಿ. ಇಲ್ಲೊಂದಿಷ್ಟು ವೇಸ್ಟ್ ಎಲ್ಲ ಬಟ್ಟೆಗಳೇ ಜಾಸ್ತಿ ಇರೋದು ಇದರಲ್ಲಿ, ಉಡ್ದೇ ಇರೋವು ಹರಿದಿದ್ದು ಎಲ್ಲ ಹಾಗೆ ಅದಾವು. ಮಾಡ್ಕೊ ಯಾವುದು ಬ್ಯಾಡ, ಅದು ಶಾರ್ಟ್ ಆಗತೈತಿ ನಿಂಗೆ, ಅಲ್ಲೇ ಅದನ್ನ ಹಾಕೊಂಡು ಏನು ಮಾಡ್ತಿ.
ಇದು ವೇಸ್ಟ್ ಅಲ್ಲ ಅಲ್ಲಿ. ಎಮರ್ಜೆನ್ಸಿ.
ಸರ್ ಈಗ ಸ್ಕೂಲ್ಗೆ ಹೊಂಟಾರೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾ ಕಂಟಿನ್ಯೂ ಮಾಡಾಕತ್ತೀನಿ ವ್ಲಾಗ್ನ. ಸ್ಕೂಲ್ಗೆ ಹೊಂಟಾರೆ. ತನ್ನೊಂದು ವ್ಯಾನ್ ಬಂತು ಹೋದ. ಈಗ ನೆನಪಾಯ್ತು ಒಬ್ರು ಕಟ್ ಮಾಡ್ಕೊಳ್ಳೋದು, ಈಗ ನಿಂತು ಹೋಗುವಾಗ ಕಟ್ ಮಾಡ್ಕೊಳತ್ತಾನ. ನಮ್ಮ ತನು ನೋಡ್ರಿ ಜಗಳ ಬಂತಾನೆ ಹೆಂಗೆ ಚುಟ್ಟಿರ್ತೈತಿ, ಮಂಗೆ ಉರಿಯಾಕತ್ತೈತಿ, ಹೆಂಗೆ ಚುಟ್ಟೈತಿ.
ಈಗ ನೋಡ್ರಿ ಇಷ್ಟೆಲ್ಲ ಆಯಿತು. ಹೆಂಗಿದ್ದು ಮನೆ ರೂಮು ಈ ಥರ ಸ್ವಚ್ಛ ಆಯ್ತು, ಕರೆಕ್ಟ್ ಆಗೈತಿ, ಚಂದ ಕಾಣತೈತಿ. ಇವ್ರು ಇಲ್ಲಿ ಬಣ್ಣ ರೆಡಿ ಮಾಡ್ಕೊಳತ್ತಾರ, ಪೇಂಟರ್ ಆಗ್ಬಿಟ್ರ.
ಪೇಂಟರ್ ಆಗೋಗುತ್ತೆ.
ಇದು ಬರ್ತೈತಿ, ಇದು ಹಿಂಗೆ ಇರ್ತದೆ ಅದು.
ಹ್ಞೂ ಅದೇ ಹೇಳೋದು.
ಇದರಲ್ಲಿ ಐತೆ ನಾನು ಮ್ಯಾಗಿಂದ ನೀಟಾಗಿ ಗಟ್ಟಿಯಾಗಿ ತಾಕಾಗದ.
ಹ್ಞೂ ಹ್ಞೂ ಅದ ನೀಟಾಗಿ ಮಿಕ್ಸ್ ಮಾಡಪ್ಪ, ನೀ ಅಡುಗೆ ಮನೆ ಮಾಡ್ದಂಗೆ ಮಾಡ್ಬಿಡ. ಮತ್ತೆ ಪಿಂಕ್ ಮಾಡ್ದಲ್ಲ ಹಂಗೆ ಮಾಡ್ರಿ. ಏ ಕಂದ ಬಿಡೋದೇನ.
ಏನಂತಾರ?
ಹ್ಞೂ ಹ್ಞೂ ಅದೇ ನೀರಾತೇನು ರೀ ಅದು ಬಣ್ಣ?
ಏನು ಹಾಕಿಲ್ಲ, ಇದ್ದಿದ್ದ ಅದು.
ಹೌದಾ?
ಅಷ್ಟು ಹಾಕ್ತೀನಿ ಇದನ್ನು. ಅದು ನೀರು ಏನು ಗಟ್ಟಿ ಇತ್ತು ಅದು.
ಯಾಕಂದ್ರೆ ಹಾಲಿಂದ ಎಂಟ್ರಿ ಕಾಣೋ ಬಣ್ಣದು ನೋಡಿ ಚಲೋ ಅದನ್ನ ಹಚ್ಚಿ.
ಹ್ಞೂ,
ನಮ್ಗೆ ಅಷ್ಟು ಗೊತ್ತಿಲ್ಲ ರೀ ಇದು ಬಣ್ಣ ಮಿಕ್ಸ್ ಮಾಡೋದು. ಎದ್ರಲ್ಲಿ ಮಾಡ್ತಾರೇನು ಅವ್ರು? ಹಿಂಗೆ ಮಾಡ್ತಾರೇನು ರೀ ಇಷ್ಟರಲ್ಲೇ?
ಹಿಂಗೆ ಮಸ್ನೆ ಮಾಡಿಕೊಟ್ಟಿರ್ತಾರೆ.
ಹ್ಞೂ ಹಾಂ, ಮಷಿನಲ್ಲಿ ಮಾಡ್ತಾರೆ ಅವ್ರು. ಹೌದು. ಈಗ ನೋಡ್ರಿ ಅದು ಒಳಗಡೆ ಗೋಡೆ ಬಣ್ಣ ಸರಿ ಬಂದಿಲ್ಲ, ಹಂಗಾಗಿ ಅದನ್ನ ಬಿಟ್ಟು ಏನಿದು ಕಾಂಪೌಂಡು
ಕಾಂಪೌಂಡ್.
ಜಾಸ್ತಿ ಐತೇನ್ರಿ ಇದ್ರದ್ದು?
ಹ್ಞೂ,
ಅಲ್ಲ,
ಹೊರಗಿನ ಬಂದು ಬೇರೆ ಅದಾವ ಕಲ್ಸಿದ ಅವು ನೀರು ಹಾಕಿಟ್ರೆ ಹೋಗಿ, ನೀರು ಹಾಕಿಟ್ಟಿಲ್ಲ.
ಅದು ಬಿಸಿಲಿಗೆ ಹಂಗಾಗೈತೆ ಅದು ಬಣ್ಣ ಚೇಂಜ್ ಪೂರ್ತಿ.
ಹ್ಞೂ,
ಹೌದಲ್ಲ? ಹಿಂಗಿದ್ದು ಬಣ್ಣದ ಹಂಗಾಗೈತಿ, ಪೂರ್ತಿ ಚೇಂಜ್ ಆಗೈತಿ.
ಇನ್ನು ಪಿಂಕ್ ಬಂದೈತೆ, ಪಿಂಕ್ ಶೇಡ್.
ಹ್ಞೂ, ಪಿಂಕ್ ಶೇಡ್ ಆಗೈತೆ ಅದೆಲ್ಲ. ಇದ್ರಾಗ ಹೋಗ್ಬಿಡ್ರಿ ಒಂದೊಂದು. ಹಾಂ, ಒಂದೊಂದು ಪಟ್ಟಿ ಈ ಕಡೆ ಸರಿ.
ಹಚ್ಚಿರಿ ಎರಡು ಮುಗಿಸ್ಕೊಂತಿಲ್ಲ ನಾನು ಮುಗಿಸ್ತೀನಿ.
ಹ್ಞೂ ನೋಡ್ರಿ ಡಿಫ್ರೆನ್ಸ್ ನೋಡ್ರಿ ಇದಕ್ಕೆ ಅದಕ್ಕೆ ಅಲ್ರಿ.
ಹ್ಞೂ,
ಎಷ್ಟು ಮಾಸ ಐತೆ ನೋಡೋದು.
ಇದು ಬಿಸಿಲಿಗೆ
ಹ್ಞೂ ಫೋಟೋಸ್ ಒರ್ಸಿ ಕೊಡು ಅಂದ್ರಿ, ನಾ ಒರ್ಸಿದೆ ಹಾಕಾರ. ನೀವು ಇಲ್ಲಿ ಬಂದು ಇಟ್ಟು ನಿಂತಂದ್ರೆ ನಾ ಇನ್ನು ಹಚ್ಚಂದ ಅಂದಿದ್ದೆ ಇಲ್ಲಿ ಇವ್ರಿಗೆ.
ನೋಡಿದ್ನೆ, ನನಗೆ ಗಟ್ಟಿ ಸಿಕ್ತಾ.
ನಾನೇ ಹಚ್ತೀನಿ ಕೊಡ.
ನಾನು ಹಚ್ಚಿದ್ದೀನಿ
ಇಬ್ರು ಹಚ್ಚಿರಿ, ನೀವು ಮಾಡಿ ನಾ ಕೆಲಸ ಮಾಡ್ಕೊಂಡು
ಪಾಪ ಪಾಪ, ನಾನು ಹಚ್ಚಿದ್ದೀನಿ ಸ್ವಲ್ಪ.
ಲಾಸ್ಟಿಗೆ ಕೊಡ್ತಾನೆ ಸುಮ್ಮನೆ ನಿಂಗೆ.
ಹಿಂಗಿದ್ರೆ ಇಷ್ಟು ಹೀಗೆ ಹಚ್ಬೋದು ಗಟ್ಟಿ ಹಿಂಗೆ ಇರ್ತದೆ.
ಹ್ಞೂ ನಿಂಗೆ ನಿನ್ನೆ ಅಷ್ಟು ಉಳ್ದಿಲ್ಲ ಅದು, ಎಲ್ಲದು ಮಿಕ್ಸ್ ಅದ್ರಾಗ ಮಿಕ್ಸ್ ಮಾಡಿಬಿಟ್ಟು ನೀರು ಚೆಲ್ಲಿ ಚೆಲ್ಲಿ ಅದನ್ನಷ್ಟು ಹಚ್ಚಿದ್ರೆ ಎಲ್ಲ ಕರೆಕ್ಟ್ ಬರ್ತೈತೆ. ಅದೈತೇನು ಮತ್ತೆ ಇನ್ನೊಂದು ಪರ್ಪಲ್?
ಯಾವ್ದು ಒಂದೇ ಡಬ್ಬಿ ಐತೆ.
ಹಾಗಾದ್ರೆ ಇನ್ನೊಂದು ಸ್ವಲ್ಪ ದಿವ್ಸ ಬಿಡೋಣ, ನೀರು ಮೇಲೆ ನಿಲ್ತೈತೆ, ನೀರು ಚೆಲ್ಲ ಅವಾಗ.
ನಾಳೆ ಮಾಡ್ಬೋದು.
ಹ್ಞೂ
ಆಮೇಲೆ
ಚಂದ ನೋಡಿ ಅರ್ಶಿನ ಬಣ್ಣ ಅಲ್ಲ.
ಹ್ಞೂ,
ತನು ಹೆಂಗೈತಿ? ಅವನು ಎಲ್ಲೋ ನೀನು ಎಲ್ಲೋ, ನಿಮ್ಮ ಮನೆ ಬಣ್ಣ ಎಲ್ಲೋ, ಹೌದಲ್ಲ?
ಆಮೇಲೆ ವೈಟು.
ಹಾಂ, ವೈಟು ವೈಟ್.
ನಿಲ್ಸ್ಲಾ?
ಸ್ನೇಹಿತರೆ ನೋಡ್ರಿ, ಟೈಮ್ 2 ಗಂಟೆ ಐತಿ. ಇಷ್ಟೊತ್ತು ಅವ್ರು ಬಣ್ಣ ಹಚ್ಚಕತ್ತಿದ್ರು, ಅದು ಕೆಳಗೆ ಬಿದ್ದು ಬಿದ್ದಿದ್ದು ಆಗಿಂದ ಆಗ ವರ್ಷಿದ್ರ ಹೊಕ್ಕೈತೆ ಅಂತೇಳಿ ನಾ ಅಲ್ಲಿ ನಿಂತಿದ್ದೆ ಒರ್ಸ್ಕೋತ. ಈಗ 2 ಗಂಟೆ ಮೇಲೆ ಆಗೈತ್ರಿ. ಈಗ ಅಡುಗೆ ಮಾಡಕ್ಕೆ ಬಂದ ತನು ಹಶು ಅಂತ ಕೇಳತ್ತಿದ್ದೆ. ಅಡುಗೆಗೆ ತರಕಾರಿ ಇತ್ತು ರೀ, ಹಾಗಾಗಿ ಪಲಾವ್ ಮಾಡಿಬಿಡೋಣ ಎಮರ್ಜೆನ್ಸಿ ಅಂತೇಳಿ. ಪಲಾವ್ಗೆ ಬೀಟ್ರೂಟ್, ಸೌತೆಕಾಯಿ, ಗಜ್ಜರಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು ಇಷ್ಟಿತ್ತು ರೀ. ಇಷ್ಟ ಹೆಚ್ಚಿ ಮಾಡಾಕತ್ತೀನಿ ಪಲಾವ್ನ. ಅವರು ಮತ್ತು ಮೇಲೆ ಬಣ್ಣ ಹಚ್ಚಕ್ಕೆ ಹೋಗ್ಯಾರ. ಸ್ನೇಹಿತರೆ ಈಗ ನೋಡ್ರಿ, ಯಜಮಾನ್ರು ಅದು ಕಂಪೌಂಡ್ ಎಲ್ಲ ಹಚ್ಚೋದು ಮುಗಿಸಿ ಮೇಲ್ಗಡೆ ಮನೆದು ಬಣ್ಣ ಹಚ್ಚಕತ್ಯಾರ. ಅದು ಹಚ್ಚೋ ಯೋಚನೆ ಇರಲಿಲ್ಲ ನಮ್ಗೆ, ಈ ಥರ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೆಲ್ಲ. ನಾವು ಹಂಗೆ ಚಾಲೂ ಮಾಡ್ಕೊಂಡಿದ್ದು. ಒಳಗೆಲ್ಲ ಪೂರ್ತಿ ಭಾಳ ಹೊಲಸಾಗೈತಿ, ಕ್ಲೀನ್ ಮಾಡ್ಕೊಂಬಿಡೋಣ, ಡೀಪ್ ಕ್ಲೀನ್ ಹಂಗೆ ಅಂದ್ಕೊಂಡು ಚಾಲೂ ಮಾಡಿದ್ದು. ಅದು ಮಾಡ್ತಾ ಮಾಡ್ತಾ ಕೈ ಚಾಲೂ ಮಾಡಿದ್ವಿ ಅಂದ್ರೆ ಒಂದು ನೋಡಿ ಒಂದೊಂದು ಮಾಡ್ಬೇಕಂತ ಅನ್ನಿಸ್ತೈತಿ. ಹಾಗಾಗಿ ಯಜಮಾನ್ರು ಇಲ್ಲಿ ತಗೋ ಬಣ್ಣ ಐತಿ ಹಚ್ಚಿಬಿಡ್ತೀನಿ, ಭಾಳ ಅದು ಬಿಸಿಲಿಗೆಲ್ಲ ಕಲರ್ ಡೌನ್ ಆಗ್ಬಿಟ್ಟೈತಿ, ಹಚ್ತೀನಿ ಮತ್ತು ಬಿಟ್ಟಷ್ಟು ವೇಸ್ಟ್ ಆಗುತ್ತೆ ಬಣ್ಣ ಅಷ್ಟು ತಗೊಂಡೈತಿ. ಅದು ವಾಟರ್ ಪ್ರೂಫ್ ರೀ, ಯಾವ ಪೇಂಟು ಹಂಗೆ ಸಾದಾ ಪೇಂಟ್ ಅಲ್ವೇ ಅಲ್ಲ ನಾವು ತರಿಸಿರೋದು, ಎಲ್ಲದು ವಾಟರ್ ಪ್ರೂಫ್ ಐತಿ. ಮನೆ ಒಳಗೆ ಹಚ್ಚಿದ್ದು ಹೊರಗೆ ಹಚ್ಚಿದ್ದು ಎಲ್ಲನೂ ಯಾಕೆ ವೇಸ್ಟ್ ಮಾಡೋದು, ಹಚ್ತೀನಿ, ಖಾಲಿನೇ ಅದನ್ನೆಲ್ಲ ಕೈ ಹಿಡ್ದು ಮಾಡ್ಕೊಂಡು ಬಿಟ್ಟೀನಿ, ಮಾಡಿಬಿಡ್ತೀನಿ ಅಂತಂದ್ರೆ ಆಯ್ತು ಸರಿ ಬಿಡ್ರಿ ಮಾಡಿರಿ ಅಂತ ಹೇಳಿದೆ. ಹಾಗಾಗಿ ಈಗ ತಾವೇ ಇದೆಲ್ಲ ಮುಗಿಸ್ಬಿಟ್ಟು ಈಗ ಮೇಲೆ ಲಿಂಟಲ್ಗೆ ಅದಕ್ಕೆ ಹಚ್ಚಕತ್ಯಾರ. ಅದು ಕ್ರೀಮ್ ಕಲರ್ ಐತಲ್ರಿ, ಅದನ್ನ ಹಚ್ಬೇಕಂದ್ರೆ ಅದು ಕ್ರೀಮ್ ಕಲರು ಭಾಳ ನೀರಿನ ಥರ ಆಗೈತೆ, ಸರಿ ಆಗವಲ್ದು ಬಣ್ಣ. ಹಾಗಾಗಿ ಅದೇನು ಬೇಡ ಇದನ್ನ ಹಚ್ತೀನಿ ಅಂತೇಳಿ ಇದು ಪಟ್ಟಿನ ಅಷ್ಟೇ ಬ್ಲೂ ಕಲರ್ ಹಚ್ಕೊಂಡ್ರು. ನಿಜವಾಗಿ ನಾವು ಈ ಸರಿ ದೀಪಾವಳಿಗೆ ಇಷ್ಟು ಭರ್ಜರಿ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೆಲ್ಲ, ಅಷ್ಟು ಮಸ್ತ್ ಆಯ್ತು ಪೇಂಟಿಂಗ್ ಅದೆಲ್ಲ. ಇದು ಗೇಟಿಗೆ ಹಚ್ಚೋ ಬಣ್ಣ ಕೂಡ ಐತ್ರಿ. ಈಗ ನಮ್ಮದು ಡಿಸೆಂಬರ್ 14ಕ್ಕೆ 2 ವರ್ಷ ಆಯ್ತು ನಾವು ಮನೆಗೆ ಬಂದು ಓಪ್ನಿಂಗ್ ಆಗಿ. 2 ವರ್ಷ ಎತ್ತಿಟ್ಟಿವಿ ನೋಡ್ರಿ, ಅವ್ನು ಏನಾಗಿಲ್ಲ ಅದನ್ನ ಪೇಂಟ್ ಅಷ್ಟು ನೀಟಾಗಿ ಎತ್ತಿಟ್ಟಿದ್ರು ಅವರು. ಒಂದೇ ಎಲ್ಲೂ ಒಂದು ಕೆಟ್ಟಿಲ್ಲ, ಅಷ್ಟು ಬಣ್ಣಗಳು ಅಷ್ಟು ಬಣ್ಣಗಳಿದ್ವು.
ನೋಡ್ರಿ, ಹೇಳಿಲ್ಲ ನಾನು ಇವ್ರು ಏನಾದ್ರು ಒಂದು ಮಾಡ್ತಾರ ಅಂತೇಳಿ. ಈ ಬಣ್ಣ ನಿನ್ನ ರಾತ್ರಿ ಹಚ್ಚಿದ್ದು ಸ್ವಲ್ಪ ರಾವ್ ಆಗೈತ್ರಿ, ಅದು ಸರಿ ಮಿಕ್ಸಿಂಗ್ ಆಗಿಲ್ಲ.
ಅಲ್ಲಿಂದ ಇದು ಹೇಳಿದ್ವಲ್ಲ ನಿಮ್ಗೆ ಸ್ಟಾರ್ಟಿಂಗ್ ಚಾಲೂ ಮಾಡಿದ್ದು ಇವರು ಅಡುಗೆ ಮನೆಯಿಂದ.
ನೋಡ್ತಿರ್ಬೋದು ನೀವು ಹೆಂಗೈತೆ ಅಂತೇಳಿ.
ಅಂದರೆ ದೇವರು ಜಗಲಿ ಮುಂದೆ ಗೋಡೆಗೆ ಅಷ್ಟು ಸರಿಯಾಗಿಲ್ಲ ರೀ ಅದು ಬಣ್ಣ, ಮಿಕ್ಸಿಂಗ್ ಸರಿ ಆಗಲಿಲ್ಲ ಅವರಿಗೆ ಫಸ್ಟ್ನೇ ಸರಿ ಮಾಡ್ಕೊಳ್ಳುವಾಗ.
ಹಾಲಿನ ಚಂದ ಮಾಡ್ಯಾರ, ಇದನ್ನು ಹಿಂಗೆ ಮಾಡ್ಯಾರ. ಅದಕ್ಕೆ ಬ್ಯಾಡ ಇದನ್ನು ಹಾಕಂತಡಿ ಡಿಸೈನ್ ಚಂದ ಆಗತ್ತೆ ಅಂತೇಳಿ ಬಂದು ಕೈಲಿ ಮಾಡಿರಲ್ರಿ.
ಹಾಗಾಗಿ ಅದೇನೋ ಒಂಚೂರು ನಂಗೆ ರಾವ್ ರಾವ್ ಅನ್ಸಕತ್ತೈತೆ.
ಬಣ್ಣ ನೋಡ, ವೈಟ್ ಬಣ್ಣ ಇದ್ದಿದ್ದಿಲ್ಲ.
ಹಾಗಾಗಿ ಅವು ಇವು ಇದ್ದವು ರೀ ಶೀಟ್ಸು
ಹಾಂ ನೋಡ್ರಿ ಇಲ್ಲಿ,
ಅದ ಹಚ್ಚಿಲ್ಲ ಮತ್ತೆ ಇಳಿದ
ಡಿಸೈನಿಂಗು, ಅವನ್ನ ಹಾಕಿ ಒಂದೆರಡು ಮಾಡ್ತೀನಿ ಚೆಂದ ಕಾಣ್ತೈತೆ ತಡಿ ಅಂತೇಳಿ ಅದನ್ನು ಮಾಡ್ಕೊಳಕತ್ತಿದ್ರು.
ಅದನ್ನ ಶೀಟ್ ಅಂಟಿಸಿ ಕೈಲಿ ಅದನ್ನ ತುಂಬ್ಯಾರ ಅದನ್ನ ವೈಟ್ನ.
ಆ್ಯಕ್ಚುಲಿ ಇದು ಸ್ವಲ್ಪ ಹಿಂದೆ ಮುಂದೆ ಆಯ್ತು, ಇದನ್ನು ಫಸ್ಟ್ ಮಾಡ್ಕೊಂಡು
ಸಣ್ಣ ಹುಡ್ರ ಆಟ,
ಹ್ಞೂ ಹೌದಾ, ಸರಿ ಸಾಕು, ಸರಿ ಸಾಕು
ಹೊರಗೆ ಬಂದಾರ ಅವರು. ಇದನ್ನು
ಸಣ್ಣ ಮಕ್ಕಳ ಆಟ
ಅಂದ
ಕ್ಲಿಪ್ಪಿಂಗ್ ಆಮೇಲೆ ಹಾಕ್ಕೊಂಡೇನಿ.
ಆಡ್ತಿಲ್ಲ.
ತೆಗೀರಿ ನೋಡೋಣ ಹೆಂಗೈತಿ ಅದು.
ಇದನ್ನ ಚಂದ ಆಯ್ತು ರೀ, ಇಷ್ಟು ಮಾಡಿದ್ರೆ ಇನ್ನೂ ಚೆಂದ ಆಕೈತೆ.
ನಾನು ನೋಡಿನಲ್ಲ ಹಿಂಗೆ ಅದ್ರದ್ದು ಬ್ರಷ್ ನೀರು ಹಚ್ಚಿದ್ರಲ್ಲ, ಅದ್ರಲ್ಲೇ ಹಿಂಗೆ ಎಳಿತಾರ ಅವರು.
ಅದು ಗೋಡೆ ತುಂಬಾನು ಹಾಕಿದ್ರೆ ಅವರು ಬೇಡ ಸಾಕು ಎರಡೇ ಇರಲಿ, ಜಾಸ್ತಿ ಮಾಡಬೇಡ ಅಂತ ಅಂದ್ರೆ ಅದು ಒಳ್ಮೈ ಇರುತ್ತೆ ಬಿಡು, ನಿಮ್ಗೆ ಅಷ್ಟೆಲ್ಲ ಕಾಣಿಸ್ಬಾರ್ದು ಅಂತೇಳಿ ಇದು ಒಂದೊಂದು ದೊಡ್ಡದು ಹಾಕೊಂಡು ಒಂದು ಸಣ್ಣ ಸ್ಟಿಕ್ಕರ್ ಅಂಟಿಸಿ ಕೆಳಗಡೆ ಒಂದು ಸಣ್ಣದೊಂದು ಮಾಡಿದ್ರು.
ಹ್ಞೂ, ಆದ್ರೆ ಅದ್ರ ತಕ್ಕಂಗೆ ಮಂದಾಗ ಬಣ್ಣ ಬೇಕು. ಅದು ಇರಲಿಲ್ಲ ವೈಟ್ ನನ್ನ ಕಡೆ ಬಣ್ಣಲ್ಲಿ. ಇದು ನೀನು ಹಚ್ಚಿದ್ದು ಕೇಳಕತ್ ನಾವು. ಅಯ್ಯೇ
ಆದ್ರೆ ಮನೆ ಪೇಂಟಿಂಗ್ ಮಾತ್ರ ಭಾರಿ ಮಸ್ತ್ ಆಯ್ತು,
ತೆಗಿ ಮೇಲೆ ತೆಗಿ.
ತೋಮ್ ತನ ದೇನ್ ತನ ತೋಮ್ ತನ
ಭಾಳ ಖುಷಿ ಆಯ್ತು ನೋಡೋಕೆ. ನಾವು ಮನೆ ಓಪ್ನಿಂಗ್ ದಿವಸ ಹೆಂಗೆ ಕಾಣಕತ್ತೈತೋ ಹಾಗೆ ಕಾಣಕತ್ತೈತಿ ನಮ್ಮ ಮನೆ.
ದೇರನ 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 ದೇರನ.
ಇವ್ರಿಗೆ ಏನು ಹೊಕ್ಬಿಟ್ಟೈತೇನು ಅದು ಪೇಂಟ್ ಹಚ್ಚೋದು ಗೊತ್ತಿಲ್ಲ ರೀ.
ಈ ಥರ ಐತ್ರಿ.
ಸಣ್ಣ ಹುಡ್ರು ಮಾಡ್ಕೊಂಡು ನಿಂತ್ಬಿಟ್ರ.
ಯಜಮಾನ್ರು 2 ದಿನ ಅಂಗಡಿಗೆ, 3 ದಿನ ಹಾಫ್ ಡೇ ಹಾಫ್ ಡೇ ಮಾಡಿಕೊಂಡು ಚಾಲು ಮಾಡಿದ್ವಿ ಕೆಲಸನ.
ಹ್ಞೂ ಚಂದ ಆಯ್ತಾ?
ಆದರೆ ಇವತ್ತು ಅವ್ರು ಫುಲ್ ಡೇ ಅಂಗಡಿ ಬಂದ್ ಮಾಡಿರೋದು.
ಹಾಯ್ ಯಾಕಮ್ಮಂಗೆ.
ಎಲ್ಲಿ ತೊಗೊಂಬರೋಣ ಈ ಸರಿ ಎಲ್ಲನ ಅಂತ ಅಂದರು.
ಅದು ನೀಟಾಗಿ ಇಲ್ಲಿ ಗಾಡಿ ಲೆವೆಲ್ ಅದ
ಹ್ಞೂ
ಹಾಗಾಗಿ ಈ ಮಟ್ಟಿಗೆ ಆಗೈತೆ ನೋಡ್ರಿ, ಚಂದ ಐತಿ ಪೇಂಟಿಂಗ್ ಎಲ್ಲ.
ಡೌನ್ ಆಗ್ತದೆ ಅವು ಕರೆಕ್ಟಾಗಿ ಹತ್ತುವಾಗ ಗೋಡೆಗೆ.
ಹಾಗೆ ಇವತ್ತು ಲಾಗ್ನ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಮುಂದೆ ಒಂದು ಸ್ಯಾಡ್ ನ್ಯೂಸ್ ಐತಿ, ಭಾರಿ ಅಂದ್ರೆ ಭಾರಿ ಬೇಜಾರಾತದ ಆಗಿದ್ದು ನೋಡಿ.
ಒಂದ ಅಲ್ಲ, ಇಲ್ಲೊಂದು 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 ಇಲ್ಲೊಂದು
ಇದೆಲ್ಲ ಆದಮೇಲೆ ಆತದು ಸಂಜೆ 4 ಗಂಟೆ ಸುಮಾರು ಆಯಿತು.
ಸಣ್ಣ ಹಾಕನ ಮೆಚ್ಚಾಗುತ್ತೆ.
ಎದಕ್ಕೆ ಗೋಡೆ
ಒಂದು ದೊಡ್ಡ
ಇದಕ್ಕೆ ಸಣ್ಣ ಐತಲ್ಲ
ಬಣ್ಣ ಕೈಲಿ ಮುಟ್ತಿ ಬಿಡು ಗೋಡೆ, ನಾನು ನೋಡಲ್ಲಿ.
ಇನ್ಸಿಡೆಂಟ್ ಮನೆಯೊಳಗೆ ನಡೆದು ಬಿಡ್ತು.
ಇಲ್ಲಿ ಸೂರ್ಯದ ವರ್ಷಿನಿ
ಹಾಗಾಗಿ ಅದೊಂದು ಎಷ್ಟು ಖುಷಿ ಖುಷಿಯಾಗಿ
ಹಾಂ,
ಇಲ್ಲ ಸಣ್ಣ ಆಗುತ್ತೆ.
ಮಾಡಾತಿದ್ದು ಹಬ್ಬ ಅದು ಆ ಥರ. ಅದು ಸಹ ಈ ಇಷ್ಟು ವರ್ಷದೊಳಗೆ ಒಂದು ಸರಿನ ಆಗಿದ್ದಲ್ಲ, ಆ ರೀತಿಯಾಗಿ ಆಯಿತು.
ಮಾಡಿ. ಏನೋ ಒಂದು ಮಾಡತ್ತೀರಿ, ಬರೀ ಇಂಥರ ಮಾಡ್ತಾರೆ. ಏನಾರು ಒಂದು ಮಾಡೋಣ, ಏನಾರು ಒಂದು ಎಡವಟ್ಟು ಮಾಡೋದು.
ಪೂರ್ತಿ ನೋಡ್ರಿ ಲಾಗ್ ಏನಂತ ಗೊತ್ತಾಕೈತಿ.
ಈಗ ಹಳದಿದು ಹಚ್ಚಿದ್ರಿ ನೋಡ್ರಿ, ಹೆಂಗೆ ಕಾಣತೈತಿ, ಎಷ್ಟು ಚಂದ ಕಾಣತೈತಿ. ಕಲರ್ ಸುಟ್ಬಿಟ್ಟಿತ್ತು ಅದು ಬಿಸಿಲಿಗೆ, ಮಸ್ತ್ ಕಾಣತೈತಿ. ಇದ್ರೊಳಗೆ ಪಟ್ಟಿನ ಎಲ್ಲೋ ಹಚ್ಕೊಂಡೇವಿ. ಆದ್ರೆ ಇದು ನೀಲಿ ಹಚ್ಚಕತ್ಯಾರ ಅವರು, ಅದು ಒಂಥರ ಚೇಂಜ್ ಅನ್ಸಾಕತ್ತೈತಿ, ವೈಟ್ ಶೇಡ್ ಕೊಡತೈತಿ. ಇಲ್ಲಿ ನೋಡ್ರಿ, ಇದು ಮೊದ್ಲು ಹಚ್ಚಿದ ಬಣ್ಣ, ಇದು ಕೆಳಗಿದ್ದು.
ನಾನೇ ತೋರ್ತೀನಿ ಬ್ಲೂ ಅಂತ.
ಅದು ಈಗ ಹಚ್ಚಾಕತ್ಯಾರ, ಅದು ವೈಟ್ ಶೇಡ್ ಕೊಡತೈತಿ. ಹಾಗಾಗಿ ಕರೆಕ್ಟಾಗಿ ಗೊತ್ತಾಗಲ್ದು. ಇರಂಗ ಅರ್ಧಂಬರ್ಧ ಬೇಡ, ಒಂದು ಪಟ್ಟಿ ಹಚ್ಚಿ ಬಿಡ್ತೀನಿ ಅಂತೇಳಿ ಹಚ್ಚಾಕತ್ಯಾರ ಅದೊಂದು ಪಟ್ಟಿನ. ಇಲ್ಲ ನೋಡ್ರಿ, ಇಲ್ಲಿ ಡಿಫ್ರೆನ್ಸ್ ಎಷ್ಟು ಕಾಣತ್ತೆ.
ಮಮ್ಮಿ, ಬ್ಲೂ ಇದು, ವೈಟ್ ಅಲ್ಲ ಅದು. ಇಲ್ಲ, ಇಲ್ಲೇ ಕಾಣ್ ಬ್ಲೂ ಅದು.
ಬ್ಲೂ ಆದ್ರೆ ಒಣಗಿನ ಕಾಣತ್ತೇನು ಕಂದ, ಅದು ಕರೆಕ್ಟ್ ಬಣ್ಣ. ಈಗ ಈಗ ಹಸಿ ಐತೆ, ಇನ್ನೂ ಗೊತ್ತಾಗಲ್ದು, ಚೇಂಜ್ ಅನ್ಸಾಕತ್ತೈತಿ. ಇದು ಗೇಟಿಂದ ಬಣ್ಣ ಇಲ್ಲ, ಆಯಿಲ್ ಪೇಂಟ್.
ಆಯ್ತಲ್ಲ, ಒಂದಿನ ಬೇಕು ನಾನು ನೋಡಕ್ ಕಾಣ್ತೈತಿಲ್ಲ ಅದು.
ಆಯಿಲ್ ಪೇಂಟ್.
ಹಾಂ, ಕೆಲಸ ಇರ್ತದೆ ಅದು, ಬ್ಯಾಡ ತಗೋ ಹಚ್ಚೋದು ಗೇಟ್.
ಗೇಟ್ ಇದನ್ನ ಏನಂತಾರೆ, ಸರ್ಕಸ್ ಕೂಡಿ ಅಂದ್ರೆ ಹಾಕಿಸ್ಬೇಕು.
ಹಾಂ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ.
ಹ್ಞೂ
ಬರ್ರಿ, ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಂಡೀನಿ. ಇವತ್ತು ಹಿರಿಯರ ಹಬ್ಬ ಅಲ್ರಿ?
ಹ್ಞೂ
ಇವತ್ತು ಹಿರಿಯರ ಹಬ್ಬ, ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಬೆಳಗ್ಗೆ ನೀರು ತುಂಬ ಹಬ್ಬ, ನಾವು ಹಿರಿಯರ ಹಬ್ಬ ಅಂತೇವೆ.
ನೀರು ತುಂಬ ಹಬ್ಬ. ಹ್ಞೂ
ಆದರೆ ಇವತ್ತಿನ ದಿನ ಸ್ಪೆಷಲ್ ನಮ್ಮ ಮನೆಯೊಳಗೆ ನಾವು ಮಾಡೋದಿಲ್ಲಲ್ರಿ.
ಮಾಡ್ತೀವಿ ಇದು. ಹಾಂ,
ಅಲ್ಲಿ ನಾನು ಹೌದಾ?
ಇರಲಿ,
ಎಲ್ಲರೂ ಮಾಡ್ತಾರೆ, ನಾವ್ಯಾಕೆ ಮಾಡಂಗಿಲ್ಲ, ನಾವು ಮಾಡ್ತೀವಿ.
ಹಾಗಾಗಿ ಬರ್ರಿ, ಇವತ್ತಿನ ಲಾಗ್ ಬೆಳಗ್ಗಿಂದ ಬರೀ ಬಿಸಿನೇ ಇದ್ವಿ, ಕೆಲಸದಾಗ ಆಗೋತು. ಯಾಕಂದ್ರೆ 3 ದಿನದಿಂದ ಮನೆ ಕ್ಲೀನ್ ಮಾಡುವಾಗ ಬಟ್ಟೆ ಒಗೆದಿದ್ದೆ ಇಲ್ಲ, 3 ದಿನ ಬಟ್ಟೆ ಒಗೆದಕ್ಕಿನಿ ಇವತ್ತು. ಆ ನಾಷ್ಟ ಬರಕ್ಕೆ ಮಾಡಿಲ್ಲ, ಯಜಮಾನ್ರ ನಾಷ್ಟ ತಂದು ಕೊಟ್ರು, ಮಕ್ಳಿಗೆ ಅಷ್ಟ, ನನಗೆ ತಂದಿಲ್ಲ. ನಾವು ಉಪವಾಸ ಅದೀವಿ ರೀ ಇವತ್ತು ಹಬ್ಬ ಅಂತೇಳಿ.
ಹಬ್ಬ ಅಲ್ಲ ಒಪ್ಪತ್ತಿರ್ತಂತ.
ತಲೆ ಸ್ನಾನ ಆಯಿತು, ಅವ್ರಿಗೆ ಮಾಡಿಸ್ಬೇಕಿತ್ತು. ತನು ಗಾಯ ಇದಾಗಿಲ್ಲ ರೀ, ಮಾದಿಲ್ಲ, ಹಂಗೆ ತಲೆ ಸ್ನಾನ ಮಾಡಿಸಿಲ್ಲ ಅವ್ನ್ಗೆ. ಈಗ ಹೊರಗಡೆ ಹೊಂಟಿವಿ ಬರ್ರಿ. ಇವತ್ತಿನ ಲಾಗ್ನ ಶುರು ಮಾಡ್ಕೊಂಡಿನಿ, ಏನೆಲ್ಲ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ಲಾಗ್ ಒಳಗೆ ಸ್ವಲ್ಪ ಶಾಪಿಂಗ್ ಐತಿ, ಸ್ವಲ್ಪ ಹಬ್ಬದ ತಯಾರಿ ಐತಿ, ಇವತ್ತಿನ ಹಬ್ಬನೂ ಐತಿ, ಯಾಕ್ರಿ?
ಹೌದ್ರಿ.
ಹಾಂ, ಎಲ್ಲನೂ ಐತ್ರಿ ಒಟ್ಟಿನಲ್ಲಿ. ನೋಡ್ಕೊಂಬರ್ರಿ ಪೂರ್ತಿ ವಿಡಿಯೋನ, ಸ್ಕಿಪ್ ಮಾಡಿದ್ರೆ. ಆಮೇಲೆ ಬರ್ರಿ ಇಲ್ಲಿ ಹೊರಗೆ.
ಹ್ಞೂ.
ಹೋಗ್ತು ನಾಲ್ಕು ದಿಕ್ಕು ತುಂಬೈತಿ. ಇಲ್ಲಿ ಇದನ್ನ ಚೇಂಜ್ ಮಾಡ್ಕೊಂಡು ನೋಡ್ರಿ, ನೀವು ಹೇಳ್ದಂಗೆ ಇಷ್ಟು ಇಲ್ಲಿ ಕುಂದ್ರಕ, ಚಾಪ ಕುಡಿಯಾಕ, ಮತ್ತು ಶೂಸ್ ಇವೆಲ್ಲ ಇಲ್ಲಿ ಬಾಗಲ ಆಗಿದ್ವಲ್ಲ ರೇ, ಅದು ರ್ಯಾಕ್ಕಿಂತ ಬೆಟರ್ ಆಯ್ತದೆ. ಬಿಸಿಲು ಬಂದಾಗ ಒಳಗೆ ಹಾಕ್ತೀರಿ, ಅಲ್ಲ ಮಳೆ ಬಂದಾಗ ಮಿಕ್ಕಿ ಟೈಮ್ನಾಗ ಒಳಗೆ ಇಲ್ಲಿ ಬಿಡ್ತೀವಿ, ಅನುಕೂಲ ಆಯ್ತು ಎಲ್ಲದಕ್ಕೂ. ಈ ಥರ ಆಗೈತೆ ನೋಡ್ರಿ ನಮ್ಮ ಮನೆ ಚೇಂಜ್, ಫುಲ್ ಲುಕ್ ಎಲ್ಲ ಚೇಂಜ್ ಆಗೈತೆ. ಇದೇನೋ ಇರೋ ಬಣ್ಣಗಳು ಇದನ್ನು ಆಯಾ ಪದ್ಧತಿ ಎಲ್ಲ ಬಿಡ್ತಾ ಹಾಕ್ಬೇಕು ನೀಟಾಗಿ.
ಹ್ಞೂ.
ಹಿಂಗೈತೆ ನೋಡ್ರಿ, ಚಂದ ಐತಲ್ಲ ಮನೆ ಹೊರಗೆ.
ಹ್ಞೂ.
ನೀವು ಅಂತಿದ್ರ ಇಲ್ಲಿ ಸೋಫಾ ಬೇಸ್ಮೆಂಟ್ ಹೋಗಿರಿ ಅದನ್ನ ಅಂತೇಳಿ ಇಲ್ಲಿ ಶಿಫ್ಟ್ ಆಗೈತ್ರಿ ಅದು.
ಇಷ್ಟು ಬಯಲು. ಒಗಿಬೇಕ್ರಿ ಅದನ್ನು.
ಒಗಿಬೇಕ್ರಿ, ಸ್ವಲ್ಪ ದಿವ್ಸ ಇರ್ಲಿ, ಇದ್ದು ಸ್ವಲ್ಪ ಇನ್ನು ಸ್ವಲ್ಪ ನುಗ್ಗು ನುಗ್ಗಾಡಿ ಹಗುರಲ್ಲಿ ಮುರಿಯಾಕ, ಅವಾಗ ಮುರಿದು ಗಾಡಿಗೆ ಹಾಕಕ್ಕೆ ಬರ್ತೈತಿ.
ಏನು ಹಗರ ಆಗಲಿ. ಯಾರು ತೊಗೊಳ್ರಿ ಈಗ, ಯಾರೋ ಮಂದಿ ಕೊಡಕ್ಕೆ ಹೋದ್ರೆ.
ಈಗಿನ ಮಂದಿ ಯಾರು ಹಂಗೆ ತೊಗೊಳಲ್ಲ. ಅಷ್ಟಕ್ಕೆ ಅದು ಏನು ಉಳಿದು ಇಲ್ಲ ಬಿಡ್ರಿ, ತೊಗೊಂಡು ಅವ್ರೇನು ಏನು ಮಾಡ್ತಾರೆ, ಹಂಗಾಗೈತೆ ಅದು.
ಹೌದು ರೀ.
ಈಗ ನಾವು ನಮ್ಮ ಮನೆತನಗ ಬಟ್ಟೆ ಶಾಪಿಂಗ್ ಮಾಡಕ್ಕೆ ಬರ್ರಿ, ಲೇಟ್ ಆಗೈತಿ. ಇವತ್ತು ಹವಾಮಾನ ಮಾತ್ರ ಎಷ್ಟು ಚಂದ ಐತಿ ಗೊತ್ತ್ರಿ, ಭಾರಿ ಚಂದ ಐತಿ. ಅದ್ರಾಗ ಹೆಣ್ಮಕ್ಳಿಗೆ ತಲೆ ಸ್ನಾನ ಮಾಡಿದಾಗಂತೂ ಇನ್ನೂ ಖುಷಿ ಹೆಂಗಿತ್ತು ಅಂದ್ರೆ ಅದೇನೋ ಗೊತ್ತಿಲ್ಲ, ಪ್ರಕೃತಿ ಹೆಣ್ಣು ಅಂದ್ರೆ ಹಂಗಾಗಿ ಭಾಳ ಲಿಂಕ್ ಇರ್ತೈತಿ. ಪ್ರಕೃತಿ ಮೇಲೆ ಹೆಣ್ಮಕ್ಳ ಮನಸ್ಸು ಭಾಳ ಮ್ಯಾಚ್ ಇರ್ತೈತೆ, ಡಿಪೆಂಡ್ ಇರ್ತೈತೆ. ಅದು ಹೆಂಗಿರ್ತ ಹಂಗಿರ್ತೀವಿ ನಾವು, ಅಷ್ಟು ಚಂದ ಐತೆ. ಅದ್ರಾಗ ಹಿಂಗೆ ಹೊರಗೆ ಹೋದಂದ್ರೆ ಇನ್ನೂ ಖುಷಿ. ಕೆಂಪಿ ಬಾ, ನಮ್ಮ ಕೆಂಪಿ ನೋಡ್ರಿ ಇವತ್ತು ಬಾರ.
ಮಳೆ ಬರಂಗೈತೆ, ಮಳೆ ಬರಂಗೇನಿಲ್ಲ.
ಮಳೆ ಬರಲ್ಲ, ಒಂಚೂರು ಮಾಡೈತೆ ಅಷ್ಟೆ. ಒಂದು ಕೆಂಪಿ ಹಿಂಗೈತೆ ನಮ್ಗೆ, ಆರಾಮಾಗೈತೆ ಒಂಚೂರು. ಕೈ ಎಲ್ಲ ಸ್ವಲ್ಪ ಮಾಡೈತಿ, ಇವತ್ತು ಹಚ್ಚಿಸ್ಕೊಳ್ಳಿಲ್ಲ ಅದನ್ನ ಕೋಲ್ಗೇಟ್ ಪೇಸ್ಟ್.
ಹ್ಞೂ.
ಟೋಪಿ ಹಾಕೋಣ, ಗಾಳಿ ಬಡಿತೈತೆ ಅಂತ.
ತಿಕ್ಕದು. ಸ್ಲೋ ತೆಗಿ, ಕ್ಯಾಪ್ ತೆಗಿ ತೋರ್ಸೋಣ.
ಒಂದು ಸ್ವಲ್ಪ ದವಾಖಾನೆಗೆ ಹೋಗಿ ಬರ್ತೀವಿ, ಹೋಗಿ ಆತಗೆ ಹೋಗಿ.
ಹ್ಞೂ.
ಕೈ ನೋಡ್ರಿ ಇಲ್ಲಿ ಹೆಂಗೈತಿ.
ನೋಡ್ರಿ, ದವಾಖಾನೆಯಿಂದ ಸೀದಾ ಹೋಟೆಲ್ಗೆ ಬಂದ್ವಿ, ಈಗ ನಾಷ್ಟ ಮಾಡ್ತೇವೆ. ಅಂತಾನೆ ನೋಡ್ರಿ ಹಂಗಾಗೈತಿ. ಆಯ್ತಪ್ಪ ನಾಷ್ಟ. ದೋಸೆ ಹಂಗೆ ಬಿಟ್ಟಲ್ಲ, ಇಲ್ಲ ಅವಶ್ಯ ಇಲ್ಲೇ ನಾಷ್ಟ ಮಾಡಿಸಿದ್ರು. ನಾಷ್ಟ ಮಾಡಿಸಿ ಇಲ್ಲೇ ಎಣ್ಣೆ ಆಗಾಕತ್ತೀವಿ, ಮತ್ತು ನಮ್ಮ ಮನೆಗೆ ಲೇಟಾಗಿ ಹೋಗ್ತೀವಿ ಈಗ. ಹಾಗಾಗಿ ಮನ್ಯಾಗಿದ್ರು ಸುಮ್ಮನೆ ಇರಂಗಿಲ್ಲ ರೀ, ಇಬ್ಬರು ಮನ್ಯಾಗಿದ್ರು ಇವರು.
ನಮಗೆ ಆರೆಂಜ್ ಕುಡಿ, ಐದೈದು ಕುಡಿಯೋ.
ಇವತ್ತು ಟ್ಯೂಷನ್ ಥರ ಆಗತ್ತೇನ್ರಿ ಅಡ್ಡಾಡಿ. ಫಿನಿಶಾ? ಇಸ ಸ್ವೀಟ್ ಇರುತ್ತಲ್ಲ, ಅದೇನಾ ಸ್ವೀಟ್ ಐತಿಲ್ಲ ಆರೆಂಜ್?
ಲಾಸ್ಟ್ ನೋಡ್ರಿ ಈ ಥರ ಆಗೈತಿ. ಬೇಡ ಗಾಳಿ ಎಲ್ಲ ಹತ್ತೈತಿ ಅಂತೇಳಿ ಡಾಕ್ಟ್ರು ಅದನ್ನ ಒಂದು ಪೂರ್ತಿ ಕ್ಲೀನ್ ಮಾಡಿದ್ರು. ಯಾಕಂದ್ರೆ ನಾ ಅರಿಶಿನ ಅದನ್ನೆಲ್ಲ ಹಚ್ಚಿದ್ನಲ್ಲ, ಅದನ್ನೆಲ್ಲ ತೆಗೆದ್ರು. ಕೇಳಿದ್ರು ಏನಾರು ಹಚ್ಚಿರೇನು ಬೇರೆ ಅಂತೇಳಿ. ನಾ ಏನೂ ಹಚ್ಚಿದ್ದಿಲ್ಲ ರೀ. ಅದು ಆದ ಕೂಡಲೇ ಬ್ಲಡ್ ಜಾಸ್ತಿನೇ ಬರಾತೈತೆ, ಹಾಗಾಗಿ ಅರ್ಶಿನದ ಕೊಂಬು ತೇದು ಅರ್ಶಿನ ಹಚ್ಚಿದ್ದೆ ಅಷ್ಟೆ, ಬೇರೆ ಏನೂ ಹಚ್ಚಿರಲಿಲ್ಲ. ಹಾಗಾಗಿ ಅವ್ರು ಅದಿಷ್ಟನ್ನು ಕೇಳಿ ವಾಶ್ ಮಾಡಿ ಒಂದು ಆಯಿಂಟ್ಮೆಂಟ್ ಹಚ್ಚಿ ಏನೋ ಹಾಕಿ ತೊಳೆದ್ರಲ್ಲ ಅವರು, ಏನೋ ಗೊತ್ತಿಲ್ಲ, ಒಟ್ಟು ಡ್ರೆಸ್ಸಿಂಗ್ ಮಾಡಿ ಒಂದು ಆಯಿಂಟ್ಮೆಂಟ್ ಹಚ್ಚಿ ಬ್ಯಾಂಡೇಜ್ ಕಟ್ಟ್ಯಾರ. ಗಾಳಿ ಬಡಿತೈತಿ ಹಿಂಗೆ ಇರಲಿ, ಇಲ್ಲಾಂದ್ರೆ ಬೀಳ್ತಿತ್ತು ಅದು. ಜಸ್ಟ್ ಹಂಗೆ ಕಳ್ಸಾಕತ್ತಿದ್ರು ಅವ್ರು, ಅದನ್ನ ಅಷ್ಟೇ ಹಾಕಿ ಬೀಳ್ತೈತಿ ಅಂತೇಳಿ ಇದನ್ನ ಬ್ಯಾಂಡೇಜ್ ಕಟ್ಟಿದ್ರು. ಅವ್ರು ಹೇಳಿದರು ಇವತ್ತೊಂದು ದಿನ ಇರಲಿ, ನಾಳೆ ಬಂದು ತೆಗಿಸ್ಯಾರಿ, ಆಯಿಂಟ್ಮೆಂಟ್ ಕೊಡ್ತೀನಿ ಹಚ್ಕೊಂತ ಹೋಗ್ರಿ, ಕಡಿಮೆ ಆರಾಮಾಕೈತಿ ಅಂತ ಹೇಳಿದರು. ಆದ್ರೆ ಬೇಜಾರಾತ್ರಿ, ಇಂಥ ದೊಡ್ಡ ದುರ್ಘಟನೆ ಯಾವತ್ತೂ ಆಗಿದ್ದಿಲ್ಲ. ಇವರಿಬ್ಬರು ಇಷ್ಟು ದೊಡ್ಡವರಾದರೂ ಆಗಿದ್ದಿಲ್ಲ, ಇದೇ ಮೊದಲನೇ ಸಲ ಆಯಿತು. ಬೇಜಾರಾತ್ರಿ. ಖುಷಿ ಖುಷಿಯಾಗಿ ದೀಪಾವಳಿ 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 ಅಂತೇಳಿ ಎಲ್ರಿಗಿಂತ ಓ ಆ ಹ್ಞೂ ಅಂತೈತಿ.
ಹೊಸದು
ಹಾಂ ಸರಿ ಹಾಕೋ ಹಾಕೋ ಅಂತಿ. ಹಾಂ ಬಂಗಾರಿ ಆರಾಮದಾನ್ರಿ ಅವ್ನು, ನೋವು ಏನಿಲ್ಲ ಈಗ ಅವ್ನ್ಗೆ. ಖುಷಿಯಾಗಿ ಹೆಂಗಿದ್ನ ಹಾಗೆ ಅದಾನ ಆ್ಯಕ್ಟಿವ್ ಆಗಿ. ಅದು ನೋಡೋಕೆ ಒಂದು ಬೇಜಾರಾಗತ್ತೆ.
ಮೆಹಂದಿ.
ಹಾಂ ಮೆಹಂದಿ ಅಲ್ಲ ಹಿಂಗೆ ಅದು ಕಬ್ಬಣ ಬಾಗ್ಲದ್ದು ತೋರಿಸ್ತೀನಿ ನಿಮ್ಗೆ. ಇದು ಬಡ್ದೈತ್ರಿ ಅವ್ನ್ಗೆ, ಇಲ್ಲಿ ನಿಂತಿದ್ದ ಇದು ಬಡ್ದೈತಿ, ಇದು ಬಡ್ದೈತಿ ಅಂತ ಇದು ಬಡಿತೇನಲ್ಲ ಅಪ್ಪಾಜಿ ನಿಂಗೆ, ಇದು ಬಡ್ದೈತ್ರಿ ಅವ್ನಿಗೆ ಬಾಗ್ಲದ್ದು ಏಣು ಬಡ್ದೈತಿ. ಅದು ಹಿಂಗೆ ಇದು ಹೆಂಗೈತೆ ಹಿಂಗೆ ಕೊರ್ದೈತಿ ಹಣೆಗೆ, ಅದು ಹಿಂಗೆ ಕೊರ್ದಂಗೆ ಐತಿ. ಹಾಗಾಗಿ ಭಾಳ ರಕ್ತನ ಬಂತು. ಯಪ್ಪ ನಂಗಂತೂ ಅದು ಹೇಳೋಕ್ಕಾಗವಲ್ದು, ಆ ಥರ ಎಕ್ಸ್ಪೀರಿಯನ್ಸ್ ಇದು ನಿನ್ನೆ ಆಗಿರೋದು ದುರ್ಘಟನೆ ಬಂಗಾರಿಗೆ.
ನಿನ್ನೆಲ್ಲ ಮೊನ್ನೆ.
ಮೊನ್ನೆ ಆಗಿರೋದು. ಅಷ್ಟು ಬಟ್ಟೆ ತೆಗೆದು ಹಾಕೀನಿ ರೀ, ಮಡ್ಚಿಡ್ಬೇಕಷ್ಟು ಈಗ ಅವನ ಸ್ವಲ್ಪ ಎಲ್ಲ ಮಡ್ಚಿ ಮಡ್ಚಿ ಇಡ್ಬೇಕು ರೀ ಅಷ್ಟನ್ನು.
ಎಷ್ಟು ದಿನ ಬಿಟ್ಟು ಬೆಟ್ಟದ.
ಏನು ಬಂಗಾರಿ?